ಮೊದಲನೇದಾಗಿ ನಾನು ತಮಗೆ ಅಭಿನಂದನೆ ಸಲ್ಲಿಸ್ತೇನೆ ಆಟ ಆಡಿದವರು ಅಭಿನಂದನೆ ಅಂದರೆ ಈ ರೀತಿ ಅಂತರರಾಷ್ಟ್ರೀಯದಲ್ಲಿ ಅಥವಾ ಅಥವಾ ರಾಷ್ಟ್ರಮಟ್ಟದಾಗಲಿ ಕ್ರೀಡಾಪಟುಗಳು ಗೆದ್ದಂಥ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸುವಂಥ ತಾವು ಈ ಸದನಕ್ಕೆ ತಂದಿದ್ದೀರಲ್ಲ ಅದಕ್ಕಾಗಿ ನಾನು ಅಭಿಸ್ ಅಭಿನಂದಿಸ್ತೇನೆ ಅಶೋಕ್ ಅವರೇ ನೀವು ಕಬಡ್ಡಿ ಆಡ್ತಾ ಇದ್ರಿ ಅಂತ ರೆಪ್ರೆಸೆಂಟ್ ಅಷ್ಟೇ ಅಲ್ಲ ಬಟ್ ಆಡ್ತಾ ಇದ್ರಿ ಅಂತ ನಾನು ಕೂಡ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರಲ್ ಸೈನ್ಸಸ್ಸಲ್ಲಿ ಕಬಡ್ಡಿ ಆಡಿದ್ದೇನೆ ಅಥ್ಲೆಟಿಕ್ಸಲ್ಲಿ ಇಂಡಿಯನ್ ಅಥ್ಲೆಟಿಕ್ಸ್ ಯೂನಿವರ್ಸಿಟಿ ವರ್ಲ್ಡ್ ರೈಡರ್ ಯಾರು ಕ್ಯಾಚರ್ ಯಾರು ಗಳಿಸಿದ್ದೇನೆ ಇದ್ರಾಗ ರೈಡರ್ ಯಾರು ಕ್ಯಾಚರ್ ಯಾರು ನೀವು ಕ್ಯಾಚರ್ ಅವ್ರು ರೈಡರ್ ಅಂತ ಆಗ್ಬೋದು ಎರಡು ಇರಬೇಕಲ್ಲ ಟೀಮ್ನಲ್ಲಿ ಟೀಮ್ನಲ್ಲಿ ಇಬ್ಬರು ಇರಬೇಕು ಅಣ್ಣ ನಾನು ನಿಮ್ಮ ರಾಜೀವ್ ಗಾಂಧಿ ಅವರು ಇದ್ದಾರಲ್ಲ ರಾಜೀವ್ ಗಾಂಧಿ ಅವರ ಜೊತೆ ಆಲ್ ಇಂಡಿಯಾ ಕಬಡ್ಡಿ ಟೂರ್ನಮೆಂಟ್ಗೆ ಡೆಲ್ಲಿಗೆ ಹೋಗಿದ್ದೆ ಅವ್ರ ಜೊತೆ ಇರೋ ಫೋಟೋನೂ ಐತೆ ಎಲ್ಲ ಕಡೆನೂ ಸಂತೋಷ ಹಾಗಾಗಿ ಇವತ್ತು ನಾನು ನಾನು ಕೂಡ ಒಬ್ಬ ಕ್ರೀಡಾಪಟುವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಅಂತರ ವಿಶ್ವವಿದ್ಯಾನಿಲಯದಲ್ಲಿ ಗೆದಿಯೋದು ಅಂದರೆ ಅಷ್ಟು ಸುಲಭದ ಮಾತಲ್ಲ ಇನ್ನೂರಕ್ಕೂ ಹೆಚ್ಚು ವಿಶ್ವವಿದ್ಯಾನಿಲಯಗಳು ಭಾಗವಹಿಸುತ್ತೆ ಹಾಗಾಗಿ ಅವರು ಕರ್ನಾಟಕಕ್ಕೆ ಕೀರ್ತಿ ತಂದಿದ್ದಾರೆ ಅಂತ ಹೇಳಿದರೆ ನಿಜಕ್ಕೂ ಭಾಳ ಸಂತೋಷದ ವಿಚಾರ ಹಾಗಾಗಿ ನಾನು ಅವರಿಗೆ ಅಭಿನಂದನೆ